ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Sangeetha vlogs. ಇವತ್ತಿನ ನನ್ನ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ರಂಗೋಲಿ ಎಲ್ಲ ಹಾಕಾಯಿತು, ಬಾಗಿಲು ತೊಳೆದಾಯಿತು. ನಮ್ಮ ಚಿನಿಮ ನಮ್ಮ ಜೊತೆನೇ ಎದ್ದುಬಿಟ್ಟಿದ್ದಾಳೆ, ಅಳ್ತಿದ್ದಾಳೆ ಬೆಳಗ್ಗೆ ಬೆಳಗ್ಗೆನೆ. ನೆಕ್ಸ್ಟ್ ಟೀ ಮಾಡ್ತಾಯಿದ್ದೀನಿ. ಅವಳು ಇಲ್ಲೇ ಆಟ ಆಡ್ತಾ ಇದ್ದಾಳೆ ಚಿನ್ನಿಮಾನು. ಒಂದು ಸ್ವಲ್ಪ ಸುಮ್ಮನೆ ಆಡ್ತಾಳೆ, ಮತ್ತೊಂದು ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಹೀಗೆ ಒಟ್ಟು ಒಂದೊಂದು ಸತಿ ನಮ್ಮ ಜೊತೆನೇ ಎದ್ಬಿಡ್ತಾಳೆ, ಒಂದೊಂದು ಸರಿ ಲೇಟಾಗಿ ಏಳ್ತಾಳೆ. ಇವಾಗ ಟೀ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಟೀ ಸೋಸ್ಕೊಂಡು ಟೀ ಕುಡಿ ಟೀ ಕುಡಿಬೇಕು. ಇವತ್ತು ಮನೆ ಹಿಂದೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ನಡೀತಾ ಇತ್ತು. ಸೌದೆ ಹಾಕಿದ್ವಿ, ಅದೆಲ್ಲ ಸ್ವಲ್ಪ ಗೆದ್ದಲಿಡ್ದಂಗೆ ಆಗಿತ್ತು ಅಂತೇಳಿ ನನ್ನ ಮೈದನ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ವೇಸ್ಟೇಜ್ನೆಲ್ಲ ಬೆಂಕಿಲಿ ಹಾಕಿ ಸುಡ್ತಿದ್ರು. ಚಿನಿಮಾನು ಇಲ್ಲೇ ಇದ್ದಾಳೆ.
ಬರ್ರಿ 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 ನವ್ಯ.
ರೆಡಿ ಮಾಡಿದೆ. ಆಮೇಲೆ ಅವಳಿಗೆ ಹೊರಗೆ ಕರ್ಕೊಂಡೋಗಿ ಊಟ ಮಾಡಿಸ್ತಾ ಇದ್ದೀನಿ. ನೋಡಿರಿ, ಅಲ್ಲಿ ಒಂದು ಎಮ್ಮೆ ಕಾಣ್ತಾ ಇದೆಯಲ್ಲ, ಆ ಎಮ್ಮೆ ಮತ್ತು ಅಲ್ಲಿ ಮುಂದ್ಗಡೆ ಎರಡು ನಾಯಿಗಳಿದ್ದಾವೆ. ಆ ನಾಯಿಗಳು ಇವನ್ನೆಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ಬೇಕು ಅವರಿಗೆ. ಚಿಕ್ಕ ಮಕ್ಕಳಂದರೆ ಹಂಗೆ ಅಲ್ವಾ ಫ್ರೆಂಡ್ಸ್, ಊಟ ಮಾಡೋಕ್ಕೆ ತುಂಬ ಹಠ ಮಾಡ್ತಾರೆ. ನಮಗೂ ಒಂಥರ ಊಟ ಮಾಡ್ತಿಲ್ವಲ್ಲಪ್ಪ ಊಟ ಮಾಡ್ತಿಲ್ವಲ್ಲಪ್ಪ ಅಂತ ಫೀಲ್ ಆಗ್ತಾಯಿರುತ್ತೆ. ಸೊ ಈ ಥರ ಆಟ ಮಾ ಆಟ ಆಡಿಸ್ಕೊತ ಊಟ ಮಾಡಿಸಿದ್ರೆ ಒಂದು ಸ್ವಲ್ಪ ತಿಂತಾಳೆ. ಈಗ ತಿಂದೇ ಇಲ್ಲ ಅನ್ನೋದಕ್ಕಿಂತ ಒಂದು ಸ್ವಲ್ಪನಾದರೂ ತಿಂದಳು ಅನ್ನೋದು ಸಮಾಧಾನ ಆಗುತ್ತೆ ಈ ಥರ ಊಟ ಮಾಡಿಸೋದ್ರಿಂದ. ಆಮೇಲೆ ಅವಳು ಈಗ ನಡೆಯೋದು ಕಲ್ತಿರೋದ್ರಿಂದ ಅವಳಿಗೆ ಹೊರಗಡೆ ಓಡಾಡೋದಂದರೆ ಭಾಳ ಇಷ್ಟ. ರೋಡಿಗೆ ಕರ್ಕೊಂಡು ಹೋದ ತಕ್ಷಣವೇ ಹಂಗೆ ಕೆಳಗೆ ಬಿಟ್ಟು ಬಿಡಬೇಕು ಅವಳಿಗೆ, ಇಲ್ಲ ಅಂದರೆ ಅಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಈ ಥರನೇ ಓಡಾಡಿಕೊಂಡು ತಿಂತಾಳೆ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪ. ಈ ರೋಡಲ್ಲಿ ಏನು ಜಾಸ್ತಿ ವೆಹಿಕಲ್ಸ್ ಓಡಾಡಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಅಷ್ಟೊಂದೇನು ಭಯ ಅನಿಸಲ್ಲ. ಏಕೆಂದರೆ ನಾವು ಅಲ್ಲೇ ಇರ್ತೀವಿ ಪಕ್ಕದಲ್ಲೇ, ವೆಹಿಕಲ್ಸ್ ಅದೆಲ್ಲ ಜಾಸ್ತಿ ಬರೋದಿಲ್ಲ. ಸೊ ಹಂಗಾಗಿ ರೋಡಲ್ಲೇ ಓಡಾಡಿಸ್ಕೊಂಡು ಊಟ ಮಾಡಿಸ್ಬಿಡ್ತೀನಿ. ನಮ್ಮ ಲಡ್ಡು ಕೂಡ ಚಿಕ್ಕವನಿದ್ದಾಗ ಇದೇ ಥರನೇ ರೋಡಲ್ಲೇ ಓಡಾಡಿಸ್ಕೊಂಡು ಊಟ ಮಾಡಿಸ್ತಿದ್ದೆ. ಇವಳು ಅದೇ ಥರನೇ ಮಾಡ್ತಾಳೆ. ಅವಳಿಗೆ ನೀಟಾಗಿ ನಡೆಯೋಕ್ಕಾಗಲಿಲ್ಲ ಅಂದರೂ ಒಟ್ಟು ನಡಿಲೇಬೇಕು ಅವಳು, ಆ ಥರ ಮಾಡ್ತಾಳೆ ಫ್ರೆಂಡ್ಸ್. ಚಿನ್ನಿಮ್ಮ ಇವಾಗ ಊಟ ಮಾಡಿ ಮಲಗ್ತಾಳೆ ಫ್ರೆಂಡ್ಸ್. ಸೊ ನಾನು ಅವಳನ್ನು ಮಂಗಿಸಿ ಬಟ್ಟೆ ಇದ್ದು ತುಂಬ ಮಡ್ಚೋವು, ಅವನ್ನ ಮಡಿಸ್ತಾ ಇದ್ದೆ. ಬಟ್ಟೆ ಮಡಿಸ್ತಾ ಹಾಗೇ ಒಂದೆರಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ರೀಸೆಂಟಾಗಿ ನನಗಾಗಿರೋ ಅನುಭವದ ಬಗ್ಗೆ. ಇವಾಗ ನಾನು ಒಂದೆರಡು ದಿನ ವೀಡಿಯೋ ಮಾಡಿರಲಿಲ್ಲ, ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾವು ಬೇರೆ ಕಡೆ ಹೋಗಿದ್ವಿ. ಸೊ ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಕೋಕ್ಕೂ ಆಗಲಿಲ್ಲ ಫ್ರೆಂಡ್ಸ್.
So sorry for that. ಮತ್ತು ಇವಾಗ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ ಫ್ರೆಂಡ್ಸ್. ಕೆಲವರು ಪಾಸಿಟಿವಾಗಿ ಮಾತಾಡಿದ್ರೆ, ಕೆಲವರು ನೆಗೆಟಿವ್ ಆಗಿ ಮಾತಾಡ್ತಾರೆ. ಆಲ್ರೆಡಿ ಒಂದಿಬ್ಬರು ಕೇಳಿದ್ರು ನನಗೆ, ಇದೆಲ್ಲ ಬೇಕಿತ್ತಾ ನಿನಗೆ, ಇದೆಲ್ಲ ಮಾಡಬೇಕಾ ನೀನು ಅಂತ ಕೇಳಿದ್ರು. ನಾನು ಹೊಸ ಯೂಟ್ಯೂಬರ್ಗೆ, ಅದರಲ್ಲೂ ಕೆಲವರು ಸೆನ್ಸಿಟಿವ್ ಇರ್ತಾರೆ, ಅವ್ರಿಗೆ ಈ ಥರ ಅಂದಾಗ ಸಡನ್ನಾಗಿ ನರ್ವಸ್ ಆಗುತ್ತೆ ಮತ್ತು ಕನ್ಫ್ಯೂಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನನಗೂ ಅದೇ ಆಗಿದ್ದು. ಸೊ ನಾನು ಎಲ್ಲೋ ಒಂದು ಕಡೆ ಡ್ರಾಪ್ ಆದೆ. ಹಾಗೆ ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿದೆ, ಅವರು ನನ್ನ ಮತ್ತೆ ಪುಷಪ್ ಮಾಡಿದ್ರು. ನೀನು ಯಾರು ಏನೇ ಅಂದರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಜನ ಸಾವಿರ ಮಾತಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವು ಬದುಕೋಕ್ಕಾಗಲ್ಲ. ಸೊ ನೀನು ಆರಾಮಾಗಿ ನಿನ್ನ ಪಾಡಿಗೆ ನೀನು ವೀಡಿಯೋಸ್ ಮಾಡು, ಚೆನ್ನಾಗಿ ಮಾಡ್ತಾಯಿದ್ದೀಯ, ನಿನಗೆ ಬರೀ ಆ ಥರ ಹೇಳೋರಲ್ಲ, ಸಪೋರ್ಟ್ ಮಾಡೋರು ಕೂಡ ಇರ್ತಾರೆ ಅಂತೆಲ್ಲ ಹೇಳಿದ್ರು. ಯೂಟ್ಯೂಬ್ ಅನ್ನೋದೊಂದು ದೊಡ್ಡ ಪ್ರಪಂಚ, ಅದ್ರೊಳಗೆ ಕಾಲಿಟ್ಟ ಮೇಲೇ ಗೊತ್ತಾಗೋದು ನಮಗೆ ಸಪೋರ್ಟ್ ಮಾಡೋರು ಎಷ್ಟು ಜನ ಇದ್ದಾರೆ, ಕಾಲು ಎಳೆಯೋರು ಎಷ್ಟು ಜನ ಇದ್ದಾರೆ ಅಂತೇಳಿ. ಸೊ ನಿಂದಿನ್ನೂ ಇದು ಸ್ಟಾರ್ಟಿಂಗ್ ಸ್ಟೇಜು, ಇನ್ನು ಮುಂದೆ ಫೇಸ್ ಮಾಡೋದು ತುಂಬ ಬರುತ್ತೆ. ಸೊ ಈಗಲೇ ನೀನು ಈ ಥರ ಕುಗ್ಬೇಡ ಅಂತ ಅವರು ಸ್ವಲ್ಪ ಪುಷಪ್ <laughs> ಮಾಡಿದ್ರು. ಹಾಗೆ ನಾನು ನನ್ನ ಸೀನಿಯರ್ ಯೂಟ್ಯೂಬರ್ಸ್ನ, ಅಂದರೆ ನಾವು ಫಾಲೋ ಮಾಡೋರನ್ನ ಕೆಲವೊಬ್ಬರು ವೀಡಿಯೋಸ್ ಎಲ್ಲ ನೋಡಿದೆ. ಅವರು ಈಗ ಅವರು ಯೂಟ್ಯೂಬರಾಗಿ ಹೊಸ್ದಾಗಿ ಬಂದಾಗ ಅವ್ರಿಗೂ ಈ ಥರ ಎಲ್ಲ ಬಂದಿರುತ್ತೆ, ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬಂದಿರುತ್ತೆ. ಸೊ ಅವರು ಎಲ್ಲ ಮುಂದೆ ಹೆಂಗೆ ನಿಭಾಯಿಸಿದರು ಅನ್ನೋದನ್ನೆಲ್ಲ ಕೂಡ ನೋಡಿದೆ. ಇಲ್ಲಿಗೆ ನಿಲ್ಲಿಸೋದು ಒಳ್ಳೆಯದಲ್ಲ ಅಂಥೇಳಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನನ್ನ ಹಾಗೆ ಇವಾಗ ತುಂಬ ಜನ ಯೂಟ್ಯೂಬ್ ಓಪನ್ ಮಾಡಿರೋರು ಇದ್ದಾರೆ, ಹಾಗೆ ಓಪನ್ ಮಾಡಬೇಕು ಅಂದ್ಕೊಂಡಿರೋರು ಕೂಡ ಇದ್ದಾರೆ. ಅವರಿಗೆಲ್ಲ ಒಂದು ಕಿವಿ ಮಾತು, ನಿಮಗೆ ಕೂಡ ಈ ಥರ ಅನುಭವಗಳೆಲ್ಲ ಆಗುತ್ತೆ. ಸೊ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಯೂಟ್ಯೂಬ್ ಮಾಡೋರು ಜನದ ಮಾತಿಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ದೇವರಾಣೆ ನಾವೇನು ಅಚೀವ್ ಮಾಡಬೇಕು ಮಾಡಬೇಕು ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿರ್ತೀವೋ ಅದನ್ನೇನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಯಾರು ಯಾರು ಏನೇ ಮಾತಾಡಿದ್ರು ಕೂಡ ಅದಕ್ಕೆ ಕಡೆ ಕಿವಿ ಕೊಡೋಕೆ ಹೋಗಬೇಡಿ. ನಿಮ್ಮ ಗಮನ, ನಿಮ್ಮ ಗುರಿ ಏನಿದೆಯೋ ಅದನ್ನಷ್ಟೇ ನೀವು ಮಾಡಿ. ಯಾರು ಏನೇ ಹೇಳಿದ್ರು don't care ಅಂತ ಹೇಳಿಬಿಟ್ಟು ಸುಮ್ಮನೆ ನಾವು ಮುಂದೆ ನಮ್ಮ ಪಾಡಿಗೆ ನಾವು ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವೋ ನಮ್ಮ ಗೋಲ್ನ ರೀಚ್ ಮಾಡೋಕ್ಕೆ ಟ್ರೈ ಮಾಡಬೇಕಷ್ಟೇ. ಏನಿಲ್ಲ ಫ್ರೆಂಡ್ಸ್, ಮನೆಯವ್ರ ಸಪೋರ್ಟ್ ಸಾಕು. ಈಗ ನನಗೆ ಅದು ಸಿಗ್ತಾಯಿದೆ. ನಮ್ಮ ಮನೆಯವರಂತೂ ತುಂಬ ಹೆಲ್ಪ್ ಮಾಡ್ತಾರೆ, ವೀಡಿಯೋಸ್ ಮಾಡೋಕ್ಕಾಗಲಿ, ಎಡಿಟ್ ಮಾಡೋಕ್ಕಾಗಲಿ ಎಲ್ಲದಕ್ಕೂ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ನನಗೂ ಅದೊಂದು ತುಂಬ ಹೆಮ್ಮೆ ಅನಿಸುತ್ತೆ ಮತ್ತು ಖುಷಿ ಕೂಡ ಅನಿಸುತ್ತೆ. ಸೊ ಯಾರ ಬಗ್ಗೆಯೂ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತೇಳಿ ನಂಗೆ ಅರ್ಥ ಆಗಿದೆ. ಇದನ್ನೇ ಈಗ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.